Hi all, welcome back to Bhoomi Shetty's channel. ಇದು ಟ್ಯೂಸ್ಡೇ ವಿಡಿಯೋ. ನನಗೊಂದು ಮೇಕಪ್ ಶೂಟ್ ಇತ್ತು, ಹಾಗಾಗಿ ಬಂದಿದ್ದೆ. ಹಾಗೆ ಅವ್ರ ಮನೆ ಹತ್ರ ಹೋದೆ. ಹೋದ ತಕ್ಷಣ ಚೋಟು ಸಿಕ್ದ, ಅವನು ಮಾತಾಡ್ಸ್ಕೊಂಡು ಹಾಗೆ ಮೇಲೆ ಬಂದೆ. ಬಂದೆ ಅಷ್ಟೊತ್ತಿಗೆ ನಮ್ಮ ಮೇಕಪ್ ಆರ್ಟಿಸ್ಟು, ಫೋಟೋಗ್ರಾಫರು, ಅವರ ಅಸಿಸ್ಟೆಂಟು ಎಲ್ಲ ಇದ್ದರು, ಮಾತಾಡ್ತಾಯಿದ್ರು. ಆಮೇಲೆ ನಾನು ಹೋಗಿ ಜಾಯ್ನ್ ಆದೆ. ಆಮೇಲೆ ಹಾಗೆ ಡಿಸ್ಕಸ್ ಮಾಡಿದ್ವಿ ಯಾವ ಥರ ಫೋಟೋಶೂಟ್ ಮಾಡಬೇಕು ಹೇಗೆ ಅಂತ. ನೆಕ್ಸ್ಟ್ ಹಾಗೆ ನಮ್ಮ ಮೇಕಪ್ ಆರ್ಟಿಸ್ಟ್ ಪೂಜಾ ಅವರು ಎಲ್ಲ ರೆಡಿ ಮಾಡ್ಕೊತಾಯಿದ್ರು ನನಗೆ ಮೇಕಪ್ಪಿಗೆ ಏನೇನು ಬೇಕು ಅಂತ ಎಲ್ಲ ನೋಡ್ತಾಯಿದ್ರು, ಯಾವ್ದ್ಯಾವುದು ಅಂತ ಎಲ್ಲ. ನೆಕ್ಸ್ಟ್ ಹಾಗೆ ನಾವು ಬಿಫೋರ್ ಮೇಕಪ್ದು ವೀಡಿಯೋಸ್ ಎಲ್ಲ ಮಾಡ್ಕೊತಾಯಿದ್ವು. ಹಾಗೆ ನಮ್ಮ ಫೋಟೋಗ್ರಾಫರ್ ಪ್ರಜ್ವಲ್ ಅವರೆಲ್ಲ ತೋರಿಸ್ಕೊಡ್ತಾಯಿದ್ರು, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ಪಾಪ. ಆಮೇಲೆ ಹಾಗೆ ಲೆಹಂಗಾದೆಲ್ಲ ಫೋಟೋಸ್ ತೊಗೊತಾಯಿದ್ರು. ನೆಕ್ಸ್ಟ್ ಹಾಗೆ ವೀಡಿಯೋಸ್ ಮಾಡ್ಕೊತಾ ಇದ್ವಿ ಮೇಕಪ್ಪಿಂದು, I ಮೇಕಪ್ದೆಲ್ಲ. ನನ್ನ ಹತ್ರ ಇದು ಮಾತ್ರ ಇರೋದಷ್ಟೇ, ಮಾಮ್ ಬೇರೆದೆಲ್ಲ ಮೇಕಪ್ಪಿಂದಿಲ್ಲ, ಕಾಂಪ್ಯಾಕ್ಟ್ದು ಎಲ್ಲ ಹಚ್ಚೋದೆಲ್ಲ ಇಲ್ಲ ನನ್ನ ಹತ್ರ. ಇದು ಲಾಸ್ಟ್ ಲುಕ್ಕಿಂದು ಬೈತಲ ಬಟ್ಟೆಲ್ಲ ಹಾಕ್ತಾಯಿದ್ದಾರೆ, ಫೈನಲ್ ಟಚಪ್ಪು. ನೆಕ್ಸ್ಟ್ ಹಾಗೆ ನಾವು ಮನೆಯಿಂದ ಪ್ಯಾಕಪ್ ಮಾಡ್ಕೊಂಡ್ವಿ ಸ್ಟುಡಿಯೋಗೆ ಹೋಗೋಕ್ಕೆ. ಸ್ಟುಡಿಯೋದಲ್ಲಿ ಫೋಟೋಶೂಟ್ ಇತ್ತು, ಹಾಗಾಗಿ ಏನೇನು ಬೇಕು ಫೋಟೋಶೂಟ್ಸ್ಗೆ ಅಂತೆಲ್ಲ ಕಾರಲ್ಲಿ ಇಟ್ಕೊಂಡ್ವಿ. ಹಾಗೆ ನಾವು ಸ್ಟುಡಿಯೋ ಹತ್ರ ಬಂದು ತಲುಪಿದ್ವಿ, ಪ್ರಜ್ವಲ್ಲಸ್ ಫೋಟೋಗ್ರಫಿ ಅಂತ ಇವ್ರ ಸ್ಟುಡಿಯೋಗೆ ಬಂದ್ವಿ. ಬಂದಮೇಲೆ ಅವರು ಅಷ್ಟೇ, ಅವ್ರ ಅಸಿಸ್ಟೆಂಟು ಎಲ್ಲ ರೆಡಿ ಮಾಡ್ಕೊತಾಯಿದ್ರು ರಿಂಗ್ ಲೈಟ್ನೆಲ್ಲ. ಆಮೇಲೆ ಏನೇನು ಬೇಕು ಅವರು ಫೋಟೋಶೂಟಿಗೆ ಯಾವ ಥರ ಬೇಕು ಅಂತೆಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು. ಆಮೇಲೆ ಫೋಟೋಸ್ಗೆಲ್ಲ ಯಾವ ಥರ ಬೇಕು ಅಂತೆಲ್ಲ ಸೆಟಪ್ ಮಾಡಿಕೊಂಡ್ರು, ಕ್ಯಾಂಡಲೆಲ್ಲ ಇಟ್ಟು. ಆಮೇಲೆ ನಮ್ಮ ಪೂಜೆಯವ್ರು ಫೈನಲ್ ಟಚಪ್ ಕೊಟ್ಟರು ನನಗೆ. ಆಮೇಲೆ ಹಾಗೆ ಫೋಟೋಸ್ಗೆಲ್ಲ ಯಾವ ಥರ ಪೋಸಸ್ ಕೊಡಬೇಕು ಅಂತೆಲ್ಲ ಹೇಳ್ತಾಯಿದ್ರು, ಹಾಗೆ ಕೊಡ್ತಾ ಇದ್ದೆ ನಾನು. ಅದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ ಈ ವಿಡಿಯೋ ಮಾಡುವಾಗ, ನೋಡಿ ನಿಮಗೆ ಗೊತ್ತಾಗುತ್ತೆ. ಪಾಪ ಅವರು ಸಾಂಬ್ರಾಣಿ ಹೊಗೆ ಅಂತೂ ಬರ್ತಾ ಇರಲಿಲ್ಲ, ಗಾಳಿ ಬೀಸ್ತಾನೇ ಇದ್ದರು. ಆ ಲೆಹಂಗಾ ಅಂತೂ ತುಂಬ ಭಾರ ಇತ್ತು. ಆಮೇಲೆ ಹೊಗೆ ಬರೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ, ಅದು ಬರ್ತಾ ಇರಲಿಲ್ಲ, ನಾವು ಬಿಡ್ತಾ ಇರಲಿಲ್ಲ. ಆಮೇಲೆ ತುಂಬ ಚೆನ್ನಾಗಿ ಬಂತು ಹೊಗೆ ಮಾತ್ರ. ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಮ್ಮ ಪೂಜೆ. ನಾವು ಫಸ್ಟೇ ಪ್ರಿಪೇರ್ ಆಗಿ ಬಂದಿದ್ವಿ, ಸಾಂಬ್ರಾಣಿ ಹೊಗೆದು ಫೋಟೋಸ್ ಬೇಕೇ ಬೇಕು ಅಂತ. ಸೊ ಹಾಗಾಗಿ ಅದೇ ಥರ ಫೋಟೋಸು ಎಲ್ಲ ಕ್ಯಾಪ್ಚರ್ ಮಾಡ್ಕೊತಾನೇ ಇದ್ವಿ. ಫೋಟೋಸ್ ಬೇಕು ಅಂದರು ಅವ್ರು ಹಾಗೆ ಸುಡ್ತಾಯಿತ್ತು ಅಂತ ಹೇಳ್ಬಿಟ್ಟು ನಿಧಾನ ಇಟ್ಕೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಹಾಗೆ ಫೋಟೋಸ್ ತೊಗೊಂಡ್ವಿ. ನೋಡಿ ಇದು ಫೈನಲ್ ಲುಕ್ಕು. ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಫೈನಲ್ ಲುಕ್ ತುಂಬ ಚೆನ್ನಾಗಿ ಬಂತು. ನನಗಂತೂ ಪರ್ಸ್ನಲಿ ಈ ಲುಕ್ ತುಂಬ ಇಷ್ಟ ಆಯಿತು, ಹೀರಾಮಂಡಿ ಲುಕ್ಕು ತುಂಬ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು ಲುಕ್ ನನಗೆ. ನಿಮಗೂ ಈ ಲುಕ್ ಇಷ್ಟ ಆಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching.